ಗುರುಗಳು ಜ್ಞಾನ, ವ್ಯಾಪ್ತಿ ಮತ್ತು ಆಧ್ಯಾತ್ಮಿಕ ಅಭಿವೃದ್ಧಿಗೆ ಸೂಚಕ ಮತ್ತು ಬದಲಾವಣೆಯ ಕಾರಕ. ಈ ಗುರು ಮೇ 1 2024 ರಂದು ವೃಷಭ ರಾಶಿಗೆ ಪ್ರವೇಶಿಸಿ ಮುಂದಿನ ವರ್ಷ ಮೇ 14 2025 ರವರೆಗೆ ಇಲ್ಲಿಯೇ ಇರುತ್ತಾರೆ. ಸಿಂಹ ರಾಶಿ ಸಿಂಹ ಲಗ್ನದ ವಿದ್ಯಾರ್ಥಿಗಳಿಗೆ ಉತ್ತಮವಾಗಿದೆ. ಉನ್ನತ ವಿದ್ಯಾಭ್ಯಾಸಕ್ಕೆ ಗುರುಗಳು ಹೆಚ್ಚಿನ ಒಳಿತನ್ನು ನೀಡುವರು. 10th ಮತ್ತು ಪಿಯುಸಿ ವಿದ್ಯಾರ್ಥಿಗಳು ಸ್ವಲ್ಪ ಪರಿಶ್ರಮ ಪಡಬೇಕಾಗುತ್ತದೆ. ಹೊಸ ಅವಕಾಶಗಳು ಬರುವುದು. ನಿಮ್ಮ ಹೊಸ ಆಲೋಚನೆಗಳಿಂದ ನಿಮಗೆ ರೆಕಾಗ್ನಿಷನ್ ಸಿಗುವುದು. ಕೆಲಸದಲ್ಲಿ ಕೆಲವು ಚೇಂಜಸ್ ಬರುತ್ತೆ, ಇದಕ್ಕೆ ನೀವು ಸಿದ್ಧರಾಗುವಿರಿ. ಗುರುಗಳ ದೃಷ್ಟಿಯಿಂದ ಹಣಕಾಸಿನ ಸಂಚಯನವಾಗುವುದು. ಈ ಸಮಯದಲ್ಲಿ ಅನವಶ್ಯಕ ರಿಸ್ಕ್ ತೆಗೆದುಕೊಳ್ಳುವುದು ಬೇಡ. ಕುಟುಂಬದಲ್ಲಿ ಸಮಾಧಾನ ನೆಲೆಸುವುದು. ಆರ್ಕಿಟೆಕ್ಟ್ಸ್, ಡೆವಲಪರ್ಸ್, ಕನ್ಸ್ಟ್ರಕ್ಷನ್ ಕಂಪನಿಯವರಿಗೆ ಈ ಸಮಯ ಉತ್ತಮವಾಗುವುದು. ವೈದ್ಯಕೀಯ, ವಿದ್ಯಾ ಮತ್ತು ತಾಂತ್ರಿಕ ಕ್ಷೇತ್ರಗಳಲ್ಲಿ ಇರುವವರಿಗೆ ಲಾಭವಾಗುವುದು. ಭೂಮಿ, ವಾಹನ ಖರೀದಿ ಮಾಡಬಹುದು. ಆದರೆ ರಾಹು ಪ್ರಭಾವ ಇರುವುದರಿಂದ ಎಲ್ಲ ಸರಿಯಾಗಿ ಪರಿಶೀಲಿಸಿದ ನಂತರ ಖರೀದಿಸಿ, ಇಲ್ಲದಿದ್ದರೆ ತಪ್ಪು ನಿರ್ಧಾರಗಳು ತೆಗೆದುಕೊಳ್ಳುವಿರಿ. ಹೊಸ ಸಾಲಗಳನ್ನು ತೆಗೆದುಕೊಳ್ಳದಿರುವುದು ಉತ್ತಮ. ಸಾಲಗಳು ತೀರುವುದು. ಇರುವ ಹಳೆಯ ಸಾಲಗಳನ್ನು ಪಾವತಿಸಲು ಪ್ರಯತ್ನಿಸಿ. ಪ್ರಮೋಷನ್, ಇಂಕ್ರಿಮೆಂಟ್ಗಳು ದೊರೆಯುವುದು. ಇದು ಯಾರಿಗೆ ಗುರುದೆಸೆ ಅಥವಾ ಮತ್ತಿತರ ಗ್ರಹಗಳ ದಸೆಗಳು ಉತ್ತಮವಾಗಿದ್ದಲ್ಲಿ ಸಾಧ್ಯ. ಜ್ಯೋತಿಷ್ಯರು, ವಾಗ್ಮಿಗಳು, ಭಾಷಣಕಾರರು ಇವರಿಗೆ ಒಳ್ಳೆಯ ಅವಕಾಶಗಳು ಮತ್ತು ಹಣ ದೊರೆಯುತ್ತದೆ. ಆದರೆ ಈ ಸಮಯದಲ್ಲಿ ಹೆಚ್ಚಿನ ಪರಿಶ್ರಮದ ಅವಶ್ಯಕತೆ ಇದೆ. ತಂದೆಯವರಿಂದ ಸಹಾಯ ದೊರಕುವುದು. ನಿಮಗೆ ಮಕ್ಕಳಿಂದ ಸಹಾಯವಾಗಬಹುದು ಮತ್ತು ನಿಮ್ಮ ಮಕ್ಕಳಿಂದ ಸಂತೋಷದ ಸುದ್ದಿ ಕೇಳುವಿರಿ. ನಿಮ್ಮ ತಾಯಿಯವರ ಆರೋಗ್ಯದಲ್ಲಿ ಅಭಿವೃದ್ಧಿಯಾಗುವುದು ಮತ್ತು ಸಮಸ್ಯೆಗಳು ನಿವಾರಣೆಯಾಗುವುದು. ನಿಮ್ಮ ಬಾಳ ಸಂಗಾತಿಯ ಜೊತೆ ಮತ್ತು ಹಿರಿಯರೊಡನೆ ಸುಂದರ ಬಾಂಧವ್ಯ ಬೆಳೆಯುವುದು. ಹಣಕಾಸಿನ ಪರಿಸ್ಥಿತಿ ಅಭಿವೃದ್ಧಿಯಾಗುವುದು. ನಿಮ್ಮ ಹಿರಿಯರ ಆಶೀರ್ವಾದ, ಪೂರ್ವಕರ್ಮಗಳು ನಿಮಗೆ ಪ್ರಮೋಷನ್ ಸಿಗಲು ಮತ್ತು ಹೊಸತನ್ನು ಕಲಿಯಲು ಹಾಗೂ ಹೊಸ ಉದ್ಯೋಗ ಅವಕಾಶಗಳಿಗೆ ದಾರಿ ಮಾಡಿಕೊಡುವುದು. ಮನಃಶಾಂತಿ, ಸ್ಥಿರತೆ ಇರುವುದು. ಹಣಕಾಸಿನ ಉಳಿತಾಯ ಮಾಡುವಿರಿ. ವೈವಾಹಿಕ ಜೀವನ ನೆಮ್ಮದಿಯಾಗಿರುವುದು. ಪಾರ್ಟ್ನರ್ಶಿಪ್ ಬಿಸಿನೆಸ್ನಲ್ಲಿ ಪಾರ್ಟ್ನರ್ ಜೊತೆ ಸಂಬಂಧ ಚೆನ್ನಾಗಿರುತ್ತದೆ. ಶನಿ ರಾಹುವಿನ ದೃಷ್ಟಿ ಇರುವುದರಿಂದ ಎಲ್ಲಕ್ಕೂ ಆತುರ ಪಡದೆ ಒಂದರ ನಂತರ ಮತ್ತೊಂದು ಕೆಲಸ ಮಾಡುವುದರಿಂದ ಎಲ್ಲಾ ಕ್ರಮದಲ್ಲಿ ನಡೆಯುವುದು. ಪರಿಹಾರ: ಅರಳಿ ಮರದ ಸೇವೆ ಮಾಡಿ. ಸಾಧ್ಯವಾದರೆ ಅರಳಿ ಗಿಡ ನೆಟ್ಟು ನೀರು ಹಾಕಿ. ಹನುಮಾನ ಚಾಲೀಸ ನಿತ್ಯ ಪಠಿಸಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.